ಪಿರಿಯಾಪಟ್ಟಣ ತಾಲೂಕಿನ ಕಿತ್ತೂರು ಗ್ರಾಮದಲ್ಲಿ ಶ್ರೀ ಹನುಮಂತರಾಯ ದೇವಸ್ಥಾನ ಸೇವಾ ಸಮಿತಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ವತಿಯಿಂದ ಮೂರನೇ ವರ್ಷದ ಶ್ರೀ ಹನುಮ ಜಯಂತ್ಯೋತ್ಸವವನ್ನು ಈ ಬಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶ್ರೀ ಹನುಮಂತರಾಯ ದೇವಸ್ಥಾನದಲ್ಲಿ ಮುಂಜಾನೆಯಿಂದಲೇ ದೇವರಿಗೆ ವಿವಿಧ ಪುಷ್ಪಗಳ ಹಾಗೂ ತುಳಸಿ ಮಾಲೆಗಳಿಂದ ಅಲಂಕರಿಸಿ ಸಿಂಧೂರ ಲೇಪನ, ಅಭಿಷೇಕ ಹಾಗೂ ಹೋಮ ಹವನಗಳು ಮಾಡುವ ಮೂಲಕ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಹನುಮ ಜಯಂತಿಯ ಪ್ರಯುಕ್ತ ಅಲಂಕೃತಗೊಂಡ ಆಂಜನೇಯ ಸ್ವಾಮಿಯ ಉತ್ಸಾಹ ಮೂರ್ತಿಯನ್ನು ತೆರೆದ ವಾಹನದಲ್ಲಿ ಪ್ರತಿಷ್ಠಾಪಿಸಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ವಿಶೇಷವಾಗಿ ತಮಟೆ ವಾದ್ಯಗಳಿಂದ ಹಾಗೂ ಡಿಜೆ ಶಬ್ದಗಳಿಂದ ಗ್ರಾಮದ ಯುವಕ ಹಾಗೂ ಮಕ್ಕಳು ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಮೆರವಣಿಗೆಯು ಗಣೇಶ ವೃತ್ತದವರೆಗೂ ಸಾಗಿತ್ತು. ಬಂದಂತ ಭಕ್ತಾದಿಗಳಿಗೆ ದೇವಾಲಯದ ಆವರಣದಲ್ಲಿ ಅನ್ನ ಪ್ರಸಾದ ವಿತರಿಸಲಾಯಿತು. ವಾಣಿಜ್ಯೋದ್ಯಮಿ ಹಾಗೂ ಗುತ್ತಿಗೆದಾರ ಮುತ್ತಣ್ಣ ಮಾತನಾಡಿ, ಕಿತ್ತೂರು ಗ್ರಾಮದಲ್ಲಿ ಮೂರನೇ ವರ್ಷದ ಶ್ರೀ ಹನುಮ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಕಿತ್ತೂರು ಹಾಗೂ ಸುತ್ತಮುತ್ತಲಿನ ಎಲ್ಲಾ ವರ್ಗದ ಜನರು ಸಹಕಾರ ನೀಡಿ ತನು ಮನ ಧನ ಅರ್ಪಿಸಿದ್ದಾರೆ. ಮುಸ್ಲಿಂ ಬಾಂಧವರು ಸಹ ಹನುಮ ಜಯಂತ್ಯೋತ್ಸವಕ್ಕೆ ಕಿರುಕಾಣಿಕೆ ನೀಡಿ ಭಕ್ತಾದಿಗಳಿಗೆ ತಂಪು ಪಾನೀಯ ನೀಡುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಕಾರಣರಾಗಿದ್ದಾರೆ. ಇದೊಂದು ಭಾವೈಕ್ಯತೆ ಸಂಕೇತವಾಗಿದೆ ಎಂದರು. ಶ್ರೀ ಹನುಮಂತರಾಯ ಸ್ವಾಮಿ ದೇವಸ್ಥಾನದ ಸೇವಾ ಸಮಿತಿ ಮುಖಂಡರಾದ ರಾಜೇಗೌಡ, ದಿನೇಶ್, ಮಹದೇವ್ ಶೆಟ್ಟಿ, ಜವರೇಗೌಡ, ರಂಗನಾಥ್, ಸತೀಶ್, ಮಹದೇವ್ ಮಾತನಾಡಿದರು. ಹನುಮ ಜಯಂತ್ಯೋತ್ಸವದಲ್ಲಿ ಕಿತ್ತೂರು ಹಾಗೂ ಸುತ್ತಮುತ್ತಲಿನ ಹದಿನೆಂಟು ಕೊಪ್ಪಲಿನ ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು, ಶ್ರೀ ಹನುಮ ಭಕ್ತಾದಿಗಳು ಭಾಗವಹಿಸಿದರು.
ಈ ದಿನ ನಾವು ಕಿತ್ತೂರು ಗ್ರಾಮದಲ್ಲಿ ಕಿತ್ತೂರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಮೂರನೇ ವರ್ಷದ ಹನುಮ ಜಯಂತಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಈ ಸುತ್ತಮುತ್ತಲಿನ ಗ್ರಾಮಸ್ಥರು, ಕಿತ್ತೂರಿನ ಗ್ರಾಮಸ್ಥರು ಹಾಗೂ ಎಲ್ಲ ವರ್ಗದವರ ಜನಾಂಗ ಎಲ್ಲ ವರ್ಗದ ಜನಾಂಗದವರು ಸಹ ಸಹಭಾಗಿಗಳಾಗಿ ತಮ್ಮ ತನು ಮನ ಧನ ಎಲ್ಲ ಸಹಾಯವನ್ನು ನೀಡಿ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಸಹಾಯಕರಾಗಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಸಹ ಭಾಗವಹಿಸಿ ಅವರು ಸಹ ತಮ್ಮ ಕಿರುಕಾಣಿಕೆಗಳನ್ನು ನೀಡಿ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇದು ಒಂದು ಭಾವೈಕ್ಯತೆಯ ಸಂಕೇತವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಹನುಮಂತರಾಯ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಗಣೇಶ ವೃತ್ತದವರೆಗೆ ಮೆರವಣಿಗೆ ಸಾಗಿ ವಿಜೃಂಭಣೆಯಿಂದ ನಾನಾ ಕಲಾ ತಂಡಗಳು, ಮಂಗಳವಾದ್ಯಗಳು ಹಾಗೂ ಡಿಜೆಯೊಂದಿಗೆ ಮೆರವಣಿಗೆ ಸಾಗಿ ಪುನಃ ದೇವಸ್ಥಾನವನ್ನು ಈ ಕಾರ್ಯ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ.
ಎಲ್ಲ ಬಂಧು ಬಾಂಧವರ ಸಮೇತ ಬಂದು ಈ ಪೂಜಾ ಕಾರ್ಯಕ್ರಮವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮುಂದಿನ ವರ್ಷವೂ ಹೆಚ್ಚಾಗಿ ಭಾಗವಹಿಸ್ತಾರೆ. ಆದ್ರಿಂದ ನಮ್ಮ ಸುತ್ತಮುತ್ತಲ ಕೊಪ್ಪಲಿನ ಗ್ರಾಮಸ್ಥರೆಲ್ಲ ಸಂತೋಷವಾಗಿ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಮುಂದುವರಿತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಎಲ್ಲರಿಗೂ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸುತ್ತಾ.
ಈ ಬಾರಿ ಅದ್ದೂರಿಯಾಗಿ ನಡೆಸಲಾಗುತ್ತಿದ್ದು, ಇದಕ್ಕೆ ಸಹಕರಿಸಿದ ನಮ್ಮ ಕಿತ್ತೂರಿನ ಸುತ್ತಮುತ್ತಲಿನ ಹದಿನೆಂಟು ಕೊಪ್ಪಲು ಸಹಕಾರ ಕೊಟ್ಟು ಇವತ್ತು ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ನಡೆಸಲಾಗುತ್ತಿದೆ. ಈ ದಿನ ಅನ್ನದೋಸ ಅನ್ನದಾಸೋಹವನ್ನು ನಡೆಸುತ್ತಾ ಬಹಳ ಜನ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಅನ್ನದ ಪ್ರಸಾದವನ್ನು ವಿನಿಯೋಗಿಸ್ತಾ ಇವತ್ತು ಎಲ್ಲರಿಗೂ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ,
ನಮ್ಮ ಗ್ರಾಮದ ಮುಸ್ಲಿಂ ಬಾಂಧವರು ಕೂಡ ಹನುಮ ಜಯಂತಿಗೆ ಭಾಗವಹಿಸ್ತಾ ಇರ್ತಕ್ಕಂಥದ್ದು ಒಂದು ಧರ್ಮದ ಸಾಮರಸ್ಯವನ್ನ ಅಥವಾ ನಮ್ಮೂರಲ್ಲಿ ಇರ್ತಕ್ಕಂತಹ ಸಾಮರಸ್ಯವನ್ನ ಎತ್ತಿಹಿಡಿಯುವಂತಹ ಸಂಕೇತ ಆಗಿದೆ. ಇದೇ ರೀತಿ ದೇಶದ ಎಲ್ಲಾ ಭಾಗಗಳಲ್ಲೂ ಕೂಡ ಈ ಒಂದು ಪ್ರಕ್ರಿಯೆ ನಡುವೆ ನಮ್ಮ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಉತ್ತಮವಾಗಿದ್ದು ದೇಶದ ಪ್ರಗತಿಯನ್ನು ಸಾಧಿಸಬಹುದು.
ಆಚರಿಸುವುದನ್ನು ಈಗ ಮೂರನೇ ವರ್ಷ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಕಿತ್ತೂರಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹಕಾರ ಕೊಟ್ಟಿದ್ದು, ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಈ ವರ್ಷ ವಾರ್ಷಿಕವಾಗಿ ಹನುಮ ಜಯಂತಿಯನ್ನು ಆಚರಿಸಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಈ ಈ ಒಂದು ಇದಕ್ಕೆ ಅನ್ನದ ದಾಸೋಹವನ್ನು ಇಟ್ಕೊಂಡಿದ್ದೀವಿ. ಎಲ್ಲ ಇವತ್ತು ಪ್ರಸಾದ ವಿನಿಯೋಗ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದು ನಮ್ಮ ವೈಯಕ್ತಿಕವಾಗಿ ಮತ್ತು ಸಾರ್ವಜನಿಕ ಪರವಾಗಿ ಈ ಒಂದು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಒಂದು ಶುಭವನ್ನು ಕೋರ್ತೀವಿ.
ಕಿತ್ತೂರಿನಲ್ಲಿ ಮೂರನೇ ವರ್ಷದ ಹನುಮ ಜಯಂತಿಯ ಪ್ರಯುಕ್ತ ಅದ್ದೂರಿ ಆಚರಣೆಯನ್ನು ಆಚರಿಸಿಕೊಳ್ಳಲಾಗುತ್ತಿದೆ. ಎಲ್ಲ ಸಾರ್ವಜನಿಕರು ಸಹಕಾರ ನೀಡಿದ್ದಾರೆ.
ಅಂದರೆ ನಮ್ಮ ಕಿತ್ತೂರಲ್ಲಿ ಈ ಕೋಟೆ ಹೆಬ್ಬಾಗಿಲಲ್ಲಿ ಇರುವಂಥ ಹನುಮ ಜಯಂತಿಯನ್ನು ನಾವು ಯಾವುದೋ ಒಂದು ವರ್ಷದಲ್ಲಿ ಏನೋ ಮಾಡ್ತಾ ಇದ್ದೋ. ಪ್ರತಿ ವರ್ಷ ಈ ಕೋಟೆ ಆಂಜನೇಯಂಗೆ ನಾವು ಮೂರು ವರ್ಷದಿಂದ ಭಾರಿ ಮಾಡ್ತಾ ಇದ್ದೀವಿ. ಈಗ ಜನಗಳಿಗೆ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿ ನಮ್ಮ ಹದಿನೆಂಟು ಕೊಪ್ಪಲು ಜನನೇ ಇವತ್ತು ಈ ಆಂಜನೇಯ ಸ್ವಾಮಿದು ಒಂದು ದೊಡ್ಡ ಹಬ್ಬ ಅಂತ ಮನೆಯಿಂದ ಹಣ್ಣು ಕಾಯಿ ಎಲ್ಲ ತಂದು ಪೂಜೆ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ನಮಗೆಲ್ಲ ಭಾರಿ ಸಂತೋಷ.
ನಲ್ಲಿ ಮೂರನೇ ವರ್ಷದ ಹನುಮಂತ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಈ ಉತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ರಂಗ ಹಾಗೂ ರಾಜೇಗೌಡರು ಹಾಗೂ ಇನ್ನೂ ಮುಂತಾದ ಎಲ್ಲ ಸ್ನೇಹಿತರು ಸೇರಿಕೊಂಡು ಪ್ರತಿ ವರ್ಷದಂತೆ ಶ್ರಮ ವಹಿಸಿ ಸಾರ್ವಜನಿಕರನ್ನು ಒಗ್ಗೂಡಿಸಿ ಸಂಪ್ರದಾಯದಂತೆ ಈ ಹನುಮ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಅದ್ಧೂರಿಯಾಗಿ ಕಿತ್ತೂರಿನ ರಾಜಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ಆಚರಿಸಲಾಗ್ತಾ ಇದೆ. ಹಾಗೇನೆ ಎಲ್ಲ ಸಾರ್ವಜನಿಕರಿಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ.
ಸಂಪ್ರದಾಯವನ್ನು ಸಂಪ್ರದಾಯದಂತೆ ಆಚರಿಸ್ತಾ ಈ ಮೂರನೇ ವರ್ಷವನ್ನು ಅದ್ಧೂರಿಯಾಗಿ ಪ್ರಾರಂಭಿಸಿ ಈಗ ಮುಕ್ತಾಯದ ಹಂತಕ್ಕೆ ಹೋಗ್ತಾ ಇದ್ದೇವೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಸಾರ್ವಜನಿಕರಿಗೆ, ಸ್ನೇಹಿತರಿಗೆ, ದಾನಿಗಳಿಗೆ ಎಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇವೆ.
ಮೂರನೇ ವರ್ಷದ ಹನುಮಾನ್ ಜಯಂತ್ಯೋತ್ಸವವನ್ನು ಆಚರಿಸೋಕ್ಕೆ ಕಿತ್ತೂರು ಸುತ್ತಮುತ್ತ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಸಹಕಾರದೊಂದಿಗೆ ಭಾರಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಸಹಕಾರ ಕೊಟ್ಟಂತಹ ಭಕ್ತಾದಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಹನುಮಾನ್ ಜಯಂತಿ ಮಾಡ್ತಿದ್ದಾರೆ ಎಲ್ಲ ಖುಷಿಯಾಗಿ, ನಾವು ಜೊತೆಲಿ ಸಾಥ್ ಕೊಟ್ಕೊಂಡು ಎಲ್ಲ ಜೊತೆಲಿ ಮಾಡ್ತಾ ಇದೀವಿ. ತುಂಬಾ ಖುಷಿಯಾಗಿದ್ದಾರೆ ಎಲ್ಲ, ನಾವು ಖುಷಿಯಾಗಿದ್ದೀವಿ. ಎಲ್ಲ ಸೇರಿ ಖುಷಿಯಾಗಿ ಮಾಡ್ತಾ ಇದೀವಿ.
MENDU NEWS NETWORK, ಸತ್ಯದ ಕನ್ನಡಿ.